ನಮಸ್ಕಾರ ರೀ ಪಾ ಎಲ್ಲರಿಗೂ. ಈಗ ಉತ್ತರ ಕರ್ನಾಟಕದ ಒಂದು ಭಗೀರಥ ನೀರಿನ ಹರಿಕಾರ ಜನನಾಯಕನ ಸುದ್ದಿ ತಗೊಂಬಂದನ್ರಿ. ಉತ್ತರ ಕರ್ನಾಟಕದ ನೀರಿನ ಹರಿಕಾರ ಭಗೀರಥ ಜನನಾಯಕ ಅಂದ ತಕ್ಷಣ ಎಲ್ಲರ ಕಣ್ಣ ಬಿಜಾಪುರಕ್ಕೆ ಹೋಗೈತ್. ಇಂಥ ಜನನಾಯಕ ಇನ್ನು ಮುಂದೆ ಸಿಗುವುದಿಲ್ಲ. ಉತ್ತರ ಕರ್ನಾಟಕದ ಜನ ಎಷ್ಟು ಸೌಜನ್ಯ ಮತ್ತು ಹೃದಯವಂತರದಾರ ಅನ್ನೋದ ಇದಕ್ಕೊಂದು ಜ್ವಲಂತ ಉದಾಹರಣೆ. ಇನ್ನೂ ಉತ್ತರ ಕರ್ನಾಟಕದಾಗ ಎಲ್ಲರೂ ಯಾರ್ದಾರೆ ಮನೆಗೆ ಹೋಗ್ರಿ, ಅನ್ನದಾಸೋಹ ಕಾಯಕದ ಕೆಲಸ ಮಾಡಾಕತ್ತಾರ. ಬಸವಣ್ಣನವರ ಹಾಕಿ ಕೊಟ್ಟ ಭದ್ರ ಬುನಾದಿಯ ತತ್ವ ಸಿದ್ಧಾಂತಗಳನ್ನು ಇನ್ನೂ ಜೀವಂತ ಇಟ್ಟವ್ರಂದ್ರೆ ಕೇವಲ ಉತ್ತರ ಕರ್ನಾಟಕದವರು ಮಾತ್ರ. ಯಾಕೆ ಹೇಳ್ತಾನ ಕಾಕ ಹಿಂಗೆ ಅಂದಿರ್ಬೇಕು ನೀವು. ಹೋಗ್ರಿ ಮನೆ ಮನೆ ಅಡ್ಡಾಡಿ, ಪ್ರತಿಯೊಂದು ತಾಲೂಕು ಗ್ರಾಮ ಏರಿಯಾದಲ್ಲಿ ನೋಡ್ರಿ, ಎಂತಿಂಥ ಪಡಸಾಲ್ಯಾಗ ಕರೆದ ರೊಟ್ಟಿ ಸಪ್ಪಳ ಬರ್ತೈತಿ. ಹಸಿದವಂಗ ಅನ್ನ ಕೊಡುವಂಥ ಒಬ್ಬ ಭಗೀರಥ ಉತ್ತರ ಕರ್ನಾಟಕದ ಪ್ರಮುಖ. ಇವತ್ತು ಆ ವ್ಯಕ್ತಿಯ ಒಂದು ಕವರ್ ಸ್ಟೋರಿ ಮತ್ತು ಬರುವ ಇಪ್ಪತ್ತೆಂಟರಂದು ಬೆಂಗಳೂರು ಅರಮನೆ ಮೈದಾನದಲ್ಲಿ ಇಡೀ ಭಾರತ ನೋಡಾಕತೈತಿ ಅವರ ಅಧಿಕಾರ ಗ್ರಹಣ. ಯಾರವರು? ಎಲ್ಲರ ತಲೆಯಾಗ ಬಂದಿರ್ಬೇಕಿರಲ್ಲ ಯಾರವ್ರು ಅನ್ನೋದು. ಆದ್ರೆ ಹೇಳಬೇಕಿರಲ್ಲ, ಶಿಕ್ಷಣ ಕ್ರಾಂತಿಯಾಗ ನೋಡ್ರಿ, ಕಲೆದಾಗ ನೋಡ್ರಿ, ಅನ್ನದಾಸೋದಾಗ ನೋಡ್ರಿ, ಸಹಾಯ ಸಹಕಾರದಾಗ ನೋಡ್ರಿ, ದಾನ ಧರ್ಮದಾಗ ನೋಡ್ರಿ, ಮಂದಿ ದುಃಖಕ್ಕೆ ಕಣ್ಣೀರು ಒರೆಸುವಂಥ ಕಾಯಕದ ಕೆಲಸ ಮಾಡಿದಂಥ ಮಲ್ಲನಗೌಡ ಬಸನಗೌಡ ಪಾಟೀಲ್, ಎಂ ಬಿ ಪಾಟೀಲ್, ಮಾಜಿ ಸಚಿವರು, ಹಾಲಿ ಶಾಸಕರು, ನೀರಿನ ಹರಿಕಾರರು. ಇವತ್ತು ಬಿಜಾಪುರ ನೀರಿನಾಗ ತೇಲಾತೈತಿ ಅಂದ್ರೆ ಎಂ ಬಿ ಪಾಟೀಲ್ ಅವರ ಹೆಸರು ಮೊಟ್ಟ ಮೊದಲನೇ ಇತಿಹಾಸದಾಗ ಬರ್ತೈತ್ರಿ. ಇವತ್ತು ಅವ್ರು ಏನು ಮಾಡಕ್ಕೆ ಹೊಂಟಾರ ಅರಮನೆ ಮೈದಾನದಾಗ ನೋಡಿದಿರಿ ನೀವು. ಇವರ ಕಾರ್ಯಕ್ರಮಗಳನ್ನ ಮೆಚ್ಚಿ, ಇವರ ಅನೇಕ ಸಿದ್ಧಾಂತಗಳನ್ನು ಜನರಿಗೋಸ್ಕರ, ಜನರಿಗಾಗಿ ಅನೇಕ ಮಹತ್ತರವಾದ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ಇವತ್ತು karnataka ರಾಜ್ಯದ ಒಂದು ಚುಕ್ಕಾಣಿ ಹಿಡಿಯುವಲ್ಲಿ ಇವತ್ತು A I C C high command Mallanagouda Basanagouda ಪಾಟೀಲರಿಗೆ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಆದೇಶ ಹೊರಡಿಸಿದ್ದು, ಅದು ಅಧಿಕಾರ ಸ್ವೀಕಾರ ಮಾಡುವ ಸಲುವಾಗಿ ಅರಮನೆ ಮೈದಾನದಾಗ ಲಕ್ಷಾಂತರ ಜನರ ಮುಂದೆ ಇವತ್ತು ಅಧಿಕಾರ ತಗೊಳಕತ್ತಾರ. ಇಪ್ಪತ್ತೆಂಟರಂದು ಬರುವ ಮಾರ್ಚ್ ಎಲ್ಲರ ದೃಷ್ಟಿ ಅರಮನೆ ಮೈದಾನ. ಉತ್ತರ ಕರ್ನಾಟಕದ ಮೂಲೆ ಮೂಲೆ ಮನೆಯಿಂದ ಜನ ಹೋಗ್ತಾರೆ. ಆ ದೃಶ್ಯವನ್ನು ನೋಡಲಕ್ಕ ಎಷ್ಟೋ ಜನ ಹಾತೊರ್ತ ಕೂತಾರ, ಕುತೂಹಲದಿಂದ ಕೂತಾರ, ಕಾಕೋತ ಕೂತಾರ. ಇಂಥ ಒಬ್ಬ ಉತ್ತರ ಕರ್ನಾಟಕದ ಭಗೀರಥ ಬಸವಣ್ಣರ ನಾಡಿನಲ್ಲಿ ಬಸವಣ್ಣರ ಹೆಸರನ್ನು ವಿಶ್ವವಿಖ್ಯಾತದಲ್ಲಿ ಪ್ರಚಾರ ಪಡಿಸಿದಂಥ ಕಾಯಕ ಯೋಗಿಯ ಮನೆತನದ ಸುದ್ದಿ ತಗೊಂಬಂದೇನೆ. ಅವರು ಅರಮನೆ ಮೈದಾನದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡೋದು ಒಂದ ಬಾಕಿ. ಕರ್ನಾಟಕದ ದಿಕ್ಕ ಬದಲು ಮಾಡುವಂಥ ಶಕ್ತಿ ಗೌಡಿಕೆ ಮನೆತನದಾಗ ಮಾತ್ರ ಐತಿ.
ಗೌಡ್ಕಿ ಮಣ್ತನದಾಗ ಸ್ವಾಭಿಮಾನ ಮಣ್ತಾನ, ಯಾರಿಗೆ ನೋವು ಮಾಡಲ್ದ ಮಣ್ತಾನ, ಯಾರದ ಒಂದು ನಯಾ ಪೈಸೆ ತಿನ್ನಲ್ದ ಮಾಡ್ತಾನ, ಪ್ರತಿಯೊಬ್ಬರ ಸುಖ ದುಃಖದಲ್ಲಿ ಭಾಗಿಯಾಗಿ ಅವರ ಅಂತಿಮ ಸಂಸ್ಕಾರ ಹಿಡಿದು ಶುಭ ಕಾರ್ಯದಲ್ಲಿಯೂ ಸಹಿತ ಈ ಗೌಡ್ಕಿ ಮಣಿತನ ಮೊಟ್ಟ ಮೊದಲನೇ ಸಾಲಿನಾಗ ಬರ್ತೈತಂದ್ರೆ ಇವತ್ತು ಉತ್ತರ karnataka ಜನ ತುಂಬ ಹೆಮ್ಮೆಯಿಂದ ಹೃದಯದಿಂದ ಇವತ್ತು ಮಲ್ಲನಗೌಡ ಬಸನಗೌಡ ಪಾಟೀಲ್ ಅವರಿಗೆ ಹಾರೈಕೆ ಮಾಡ್ಬೇಕ್ರಿ, ಅಭಿನಂದನೆ ಸಲ್ಲಿಸಬೇಕು. ಅದು ನಮ್ಮ ಕರ್ತವ್ಯ. ಯಾಕಂದ್ರೆ ಈಗ ಉತ್ತರ ಕರ್ನಾಟಕದಾಗ ಬಸವಣ್ಣರ ವಚನ ಆಗಲಿ, ಬಸವಣ್ಣರ ತತ್ವ ಸಿದ್ಧಾಂತದಂತೆ ನಡೆಯುವಲ್ಲಿ ಇಂಥವ್ರ ಬೆರಳೆಣಿಕೆ ಎಷ್ಟ ಅಷ್ಟ ಕಾಣಾಕತ್ತಾರ. ಆದ್ರೆ ಈಗ ನೋಡಾಕತ್ತೀರಿ ನೀವು ಕಾಲಮಾನ, ಯುವಕರು ಎತ್ತ ಸಾಗಾಕತ್ತಾರ. ಯುವಕರ ತಲೆಯಾಗ ಬಸವಣ್ಣರ ವಚನ ಮತ್ತು ಸರ್ವಜ್ಞರ ವಚನ, ರೀತಿ ನೀತಿ ಸಿದ್ಧಾಂತ, ಕರುಣೆ, ಮಾನವೀಯತೆ, ಪ್ರೀತಿ, ವಾತ್ಸಲ್ಯ ಇವನ್ನೆಲ್ಲ ವಾಶ ಮಾಡಿ, ಬ್ರೇನ್ ವಾಶ ಮಾಡಿ, ಅವರ ತಲೆಯಾಗ ಒಂದು ಬೇರೆ ಹುಳ ಹಾಕಿ ಅವರನ್ನ ಥೈ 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 ಅಂತ ಕುಣಿಯುವಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಯಾರ. ಆ ಮತಾಂಧರಿಗೆ ಪಂಗನಾಮ ಹಾಕಾಕ ಗೌಡ್ರು ಈಗ ಅರಮನೆ ಮೈದಾನದಾಗ ದೊಡ್ಡ ಪ್ರಮಾಣದಾಗ ಅಧಿಕಾರ ಸ್ವೀಕಾರ ಮಾಡಿ ಉತ್ತರ ಕರ್ನಾಟಕದ ಬೆಳಕನ್ನು ವಿಶ್ವ ನೋಡುವಂಗೆ ಮಾಡಾಕ ಅರಮನೆ ಮೈದಾನದಾಗ ಅಧಿಕಾರ ತಗೊಳಕತ್ತಾರ. ಯಾವಾಗ ತಗೋತಾರ್ರಿ? ಇಪ್ಪತ್ತೆಂಟು ತಾರೀಕು ಮಾರ್ಚ್ ಶುಭ ಮುಹೂರ್ತದಲ್ಲಿ ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಪ್ರಮಾಣ ವಚನ ಸಮೇತ ನೀತಿ ರೀತಿ ಸಿದ್ಧಾಂತ, ಭಾರತದ ಸಂವಿಧಾನ, ಜಾತ್ಯತೀತ ಮನುಷ್ಯ, ಇಂಥ ಒಂದು ವ್ಯಕ್ತಿ ಇವತ್ತು ರಾಜ್ಯ ಮಟ್ಟದ ಒಂದು ಉನ್ನತ ಹುದ್ದೆ ಅಧಿಕಾರ ತಗೊಳಕತ್ತಾನಂದ್ರ ಎಷ್ಟು ಹೆಮ್ಮೆ ಪಡ್ಬೇಕ್ರಿ. ಎಂ ಬಿ ಪಾಟೀಲ್ ಅವರು ತಮ್ಮ ಅಧಿಕಾರಾವಧಿ ಇದ್ದಾಗ ಅವರ ತಂದೆ ಮುತ್ತಜ್ಜ ಅವರ ಕಾಲದಿಂದ ವಂಶಾವಳಿಯಲ್ಲಿ ತೆಗೆದು ನೋಡ್ರಿ, ಇತಿಹಾಸದಾಗ ಒಂದು ಕಪ್ಪು ಚುಕ್ಕೆ ಇಲ್ಲ. ಉದ್ಯಮಿದಾರದಾರ, ಸಾವಿರಾರು ಕೋಟಿ ಸರ್ದಾರದಾರ, ಅನೇಕ ಜಮೀನು ಹೊಂದಿದವ್ರದಾರ, ಅನೇಕ ಉತ್ಪನ್ನ ಮಾಡುವಂಥ ಉದ್ಯೋಗಗಳದಾವ. ಆದ್ರೆ ಸರ್ಕಾರದಿಂದ ಬರುವಂಥ ಯಾವುದೇ ಯೋಜನೆಗಳಲ್ಲಿ ಒಂದು ನಯಾ ಪೈಸೆ ತಮ್ಮ ಕಿಶೆಗೆ ಹಾಕೊಂಡು ಹೆಸರು ಕೆಡಿಸ್ಕೊಳ್ದಂಥ ಕುಟುಂಬ ಅಂದ್ರೆ ಈ ಎಂ ಬಿ ಪಾಟೀಲ್. ಇದು karnataka ರಾಜ್ಯದ ವಿಧಾನಸಭೆ ಇತಿಹಾಸದಾಗೂ ಬರೆದಿಡ್ಬೇಕ್ರಿ. ಯಾಕೆ ಬರ್ದಿಡ್ಬೇಕಂತೀರಿ ಕಾಕ, ಹಿಂಗ್ಯಾಕೆ ಹೇಳ್ತಾನೆ ಎಂ ಬಿ ಪಾಟೀಲ್ ಬಗ್ಗೆ ಭಾಳ ಭಾಳ ಹೇಳಾಕತ್ತಾನಂದ್ರ, ಅಂಥ ಮುತ್ತಿನಂಥ ವಜ್ರದಂಥ ಕುಟುಂಬ ಇವತ್ತು ನಮ್ಮ ವಿಜಾಪುರದಾಗ ಐತಿ. ಎಷ್ಟು ಹೆಮ್ಮೆ ರೀ ನಮಗ. ಹೋಗ್ರಿ ಈಗಾದರೂ ಬೆಂಗಳೂರಿನ ಸದಾಶಿವನಗರದ ನಂದನವನ ಅವರ ಮನೆಯ ಹೆಸರು, ಅಲ್ಲಿ ಹೋಗ್ರಿ, ಅವರ ಧರ್ಮಪತ್ನಿ ಆಶಾ ಅವ್ರು ನಿಮ್ಮನ್ನು ಸ್ವಾಗತ ಮಾಡ್ತಾರ. ಎಂ ಬಿ ಪಾಟೀಲ್ ಗೌಡ್ರಿದ್ರ ಸ್ವಾಗತ ಮಾಡ್ತಾರ, M L C Sunil Gowda Patil ಇದ್ರ ಸ್ವಾಗತ ಮಾಡ್ತಾರ. ಸ್ವಾಗತ ಮಾಡಿದ ತಕ್ಷಣ ಮೊಟ್ಟ ಮೊದಲನೇ ಕೇಳ್ತಾರ, ಊಟ ಮಾಡ್ಕೊಂಡ ಬರ್ರಿ ಅಂಥೇಳಿ. ಯಾರು ಹೇಳ್ತಾರ್ರಿ? ಯಾವ ಜನ ಹೇಳ್ತಾರ? ಯಾವ ಕಾಯಕ ಯೋಗಿಗಳ ಜನಗಳ ಮಾತ್ರ ಹೇಳ್ತಾರೆ ಇದನ್ನು? ಬಸವಣ್ಣನವರ ಹಾಕಿಕೊಟ್ಟ ಮಾರ್ಗದರ್ಶನದಂತೆ ಅವರು ಹಾಕಿಕೊಟ್ಟಂಥ ಬೀದಿಗೆ ಆ ದೀಪವನ್ನು ಇವತ್ತು ಬೆಳಗಿಸಲಾಕ ಹೊಂಟಾರ. ಇವತ್ತು ರಾಜ್ಯಾದ್ಯಂತ ಎಲ್ಲರ ಕಣ್ಣು ಎಂ ಬಿ ಪಾಟೀಲ್ ಮೇಲ್ರಿ.
ಅಂಥ ಸಂಸ್ಕೃತವಂತ ಕುಟುಂಬ, ಸ್ವಾಭಿಮಾನದ ಕುಟುಂಬ ಇವತ್ತು ರಾಜ್ಯದ ದಿಕ್ಕ ಬದಲ ಸಲುವಾಗಿ ಎರಡು ಸಾವಿರದ ಇಪ್ಪತ್ತ್ ಮೂರರಾಗ ಈ ಗೌಡಿಕಿ ಮನೆತನ ಇನ್ನು ಗದಿಗೆ ಏರ್ತೈತೆ ಅನ್ನೋದ ಅಡ್ವಾನ್ಸ್ ನಾವು ಭವಿಷ್ಯ ಹೇಳೀವಿ. ಗದಿಗೆ ಮೇಲೆ ಕೊಂಡಬೇಕಾದರೂ ಅಂಥ ಸ್ವಾಭಿಮಾನ ಕುಟುಂಬ ಬೇಕು, ಸಮಾಜ ಸೇವೆಯಲ್ಲಿ ನಿರತರಾಗಿರ್ಬೇಕು, ಅನ್ಯರಿಗೆ ಸಕಲ ಸೌಲಭ್ಯ ಒದಗಿಸುವಂಥ ಹೃದಯವಂತಿಕೆ ಮನಸ್ಸು ಸಹಿತ ಬೇಕಲ್ರಿ. ಬಸವಣ್ಣವರು ಏನು ಹೇಳ್ತಿದ್ರು ಪದೇ ಪದೇ, ಯಾವುದೇ ಜಾತಿ ವಿಜಾತಿ ನನ್ನಲ್ಲಿಲ್ಲ, ಅದೇ ಜಾತಿಯವರು ಯಾರು ಬಂದರೂ ಸಹಿತ ಅವರ ಜೊತೆ ಸಹಪಂಕ್ತಿ ಭೋಜನ ಮಾಡಿದಂಥ ಬಸವಣ್ಣ. ಆ ಬಸವಣ್ಣನವರ ಸಿದ್ಧಾಂತದೊಂದಿಗೆ ಎಂ ಬಿ ಪಾಟೀಲ್ ಗೌಡ್ರು ಹೊಂಟಾರಂದ್ರ ಅವ್ರ ಹಿಂದೆ ನಾವು ನೀವೆಲ್ಲ ಹೋಗ್ಬೇಕಲ್ರಿ. ಆ ಸಿದ್ಧಾಂತಗಳನ್ನು ಇನ್ನೂ ಜೀವಂತನವಾಗಿ ತಲೆ ತಲಾಂತರದಿಂದ ಮಕ್ಕಳಿಗೆ ನಾವು ಸಾಹಿತ್ಯದಲ್ಲಿ ಬಸವಣ್ಣರ ವಚನವನ್ನು ಪ್ರತಿಯೊಂದು ಅವರ ಸಿದ್ಧಾಂತವನ್ನು ತೋರಿಸಿಕೊಡಲಿಕ್ಕೆ ಇವತ್ತು ಎಂ ಬಿ ಪಾಟೀಲರು ಇಪ್ಪತ್ತೆಂಟನೇ ಮಾರ್ಚ್ರಂದು ಅರಮನೆ ಮೈದಾನದ ಒಂದು ಅದ್ಧೂರಿ ಕಾರ್ಯಕ್ರಮದಲ್ಲಿ ಅವರು ಅಧಿಕಾರ ತಗೊಳಕತ್ತಾರಂದ್ರ ಇವತ್ತು karnataka ರಾಜ್ಯ ಎಂ ಬಿ ಪಾಟೀಲರನ್ನ ಮುಂದಿನ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡುವಲ್ಲಿ ಅವರ ಒಂದು ಗುಣವೇ ಸಾಕ್ಷಿ ಆಕೈತಿರಿ. ಅದು ಹೆಂಗೆ ಆಕೈತಂತೀರಿ? ಎಂ ಬಿ ಪಾಟೀಲ್ರ ಮನೆಗೆ ಹೋಗ್ರಿ, ಅಲ್ಲಿ ಜಾತಿ ಅಲ್ಲ, ಯಾವುದೇ ಜಾತಿ ಅವ ಬಂದವ ಅದ ಸೋಫಾ ಸೆಟ್ ಮೇಲೆ ಕೊಂಡೋದ, ಅದ ಕಪ್ಪದಾಗ ಚಹಾ ಬರ್ತೈತಿ, ಅದ ಎಡ್ಯಾಗ ಊಟ ಬರ್ತೈತಿ, ಅಲ್ಲಿ ಯಾವುದೂ ಪ್ರತ್ಯೇಕತಾ ಭಾವನೆ ಇಲ್ಲ. ಅದಕ್ಕೆ ಅವರ ಧರ್ಮಪತ್ನಿ ಆಶಾ ದಾರಿದೀಪ ಗೌಡ್ರು ಒಂದು ಗೌಡಿಕೀಯ ಮನೆತನದಿಂದ ಬಂದವರು, ಅವರಲ್ಲಿ ಯಾವುದೇ ಭೇದ ಭಾವ ಇಲ್ಲ. ನೋಡ್ರಿ, ಮೊನ್ನೆ ಒಂದು ಕಾಲ್ ಮಾಡಿದ್ದು ನಾವು ಎಂ ಬಿ ಬಿ ಎಸ್ ಹುಡುಗನಿಗೆ ಫೀಸ್ ಇಲ್ಲ ಅಂತ. ಎಂ ಬಿ ಪಾಟೀಲ್ರ ಮತದಾರ ಕ್ಷೇತ್ರದವ್ರು ನಾವಲ್ಲ, ಆದ್ರೆ ಆ ಹುಡುಗನ ಕೂಗಿಗೆ ಸ್ಪಂದಿಸಿ ಎಂ ಎಸ್ ರಾಮಯ್ಯ ಕಾಲೇಜಲ್ಲಿ M B B S seat ಸಿಕ್ಕಂತ ಆ ಹುಡುಗನಿಗೆ ಸರ್ಕಾರಿ ಫೀಸ್ ತುಂಬಲಾರದಂಥ ಪರಿಸ್ಥಿತಿ ಇದ್ದಾಗ, ಇವರು ದೆಹಲಿಯಲ್ಲಿದ್ದಾಗ ಒಂದು ಮೆಸೇಜ್ ಮಾಡಿದ ತಕ್ಷಣ ಸ್ಪಂದಿಸ್ತಾರ. ಅಲ್ಲಿ ಒಬ್ಬ ಯುವಕ ನಗರಸಭೆ ಸದಸ್ಯ ಆ ಮುತ್ತು ಕಿನಗಿ ಅನ್ನೋ ವ್ಯಕ್ತಿ ನೇರವಾಗಿ ಆ ಹುಡುಗನ ಕರ್ಕೊಂಡು ಹೋಗಿ ಹೇಳಿದಾಗ ಆ ಮುತ್ತು ಕಿನಗಿಗೂ ಸಹಿತ ಇವತ್ತ ದೇವರ ಆಶೀರ್ವಾದ ಕೊಡ್ತಾನ್ರಿ. ಯಾಕೆ ಕೊಡ್ತಾನಂದ್ರ ಸಂಪರ್ಕದ ಸೇತುವೆ ಕಲ್ಪಿಸಿಕೊಟ್ಟ. ಇದು ಒಂದು ಜ್ವಲಂತ ಉದಾಹರಣೆ ರೀ. ಆ ಹುಡುಗ ಇವತ್ತು ಖುಷಿಲೇ ಹೋಗಿ ಒಂದು ಲಕ್ಷದ ಅರವತ್ನಾಲ್ಕು ಸಾವಿರ ರೂಪಾಯಿ ಪ್ರತಿ ವರ್ಷದ ಫೀ ತುಂಬ್ತಾನಂತ ಹೇಳ್ತಾರ. ಅದರ ಜೊತೆಗೆ ಊಟ, ವಸತಿ ಮತ್ತು ಸೌಲಭ್ಯ ಕಲ್ಪಿಸಿ ಕೊಡ್ತಾನಂತಾರ. ಯಾರು ಹೇಳ್ತಾರ? ಎಂ ಬಿ ಪಾಟೀಲ್ರು ಹೇಳ್ತಾರ. ನಮ್ಮ ಉತ್ತರ ಕರ್ನಾಟಕದ ಹುಲಿ, ಉತ್ತರ ಕರ್ನಾಟಕದ ಜನನಾಯಕ, ಉತ್ತರ ಕರ್ನಾಟಕದ ಜನಮೆಚ್ಚಿದ ನಾಯಕ, ಯಾರಿಗೂ ಇನ್ನೂ ಸಿಟ್ಟಿನಿಂದ ಮಾತಾಡ್ಲಾರ್ದಂಥ, ಸೌಜನ್ಯದಿಂದ ಕರೆದ ಮಾತನಾಡಿಸುವಂಥ ಆ ಗದ್ದಿಗಿ ಮೇಲೆ ಕೊಂಡಾಕ ಇನ್ನು ಕೆಲವೇ ಕ್ಷಣಗಣನೆ ಪ್ರಾರಂಭ ಆಗೈತಿ. ಅದರ ಸಲುವಾಗಿ ಎಂ ಬಿ ಪಾಟೀಲ್ ಅವರು ವೈಶಿಷ್ಟ್ಯ ಹೇಳಕ್ ಬಂದೇನಿ. ಅಧಿಕಾರ ಇದ್ದಾಗೂ ಅದೇ ಪರಿಸ್ಥಿತಿ, ಅಧಿಕಾರ ಇಲ್ದಾಗೂ ಅದೇ ಪರಿಸ್ಥಿತಿ.
ಯಾವುದೇ ಅಲ್ಲಿ ಮಾರ್ಪಾಡಾಗಿಲ್ಲ. ಯಾವ ರೀತಿ ಅವರು ಜನರ ಸೌಜನ್ಯ ವತಿಯಿಂದ ಬಂದ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಇತ್ಯರ್ಥ ಮಾಡ್ತಾರ, ಅದರ ಸಲುವಾಗಿ ಕೆಲವರು ಏನೇನು ಹೇಳ್ಯಾರ ಅದನ್ನು ಸಹಿತ ತೋರಿಸ್ಬೇಕಲ್ರಿ. ಅವರ ಸಂಪೂರ್ಣ ಕೆಲವು ಆಯ್ದ ವಿಡಿಯೋಗಳನ್ನ ತೋರ್ಸಾತನ. ಎಲ್ಲ ಜನರು ಇವತ್ತು ಅರಮನೆ ಮೈದಾನದತ್ತ ದೃಷ್ಟಿ. ಉತ್ತರ karnataka ದ ಈ ಭಗೀರಥನಿಗೆ ಎಷ್ಟು ಮಂದಿ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀರಿ, ಶುಭ ಹಾರೈಕೆ ಕೊಡ್ತೀರಿ, ನಮ್ಮ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅದನ್ನು ಮತ್ತೊಂದು ವಿಡಿಯೋ ಮಾಡ್ತೇವ್ರಿ. ಯಾಕಂದ್ರೆ ಇಪ್ಪತ್ತೆಂಟು ತಾರೀಕಿನ ದೂರ ಐತಿ. ಮುಂಚೆತನ ಇದನ್ನು ತೋರ್ಸಾಕತ್ತಾನ, ಮತ್ತೊಂದು ವಿಡಿಯೋ ಮಾಡಿ ಹೇಳ್ತಾನೆ. ಎಂ ಬಿ ಪಾಟೀಲ್ ಅವರ ಇತಿಹಾಸ, ಅವರ ಪಿ ಎಗಳ ಸೌಜನ್ಯತನ, ಅವರ ಗನ್ಮ್ಯಾನ್ಗಳ ಸೌಜನ್ಯತನ, ಡಾಕ್ಟರ್ ಮಹಾಂತೇಶ್ ಬಿರಾದಾರ್ ಅವರ ಗನ್ಮ್ಯಾನ್ ಹನುಮಂತಯ್ಯ, ಅಲ್ಲಿ ಬೆಂಗಳೂರಿನಲ್ಲಿ ನಂದನವನ ಕಚೇರಿದಲ್ಲಿ ಇರುವಂಥ ಆಪ್ತ ಕಾರ್ಯದರ್ಶಿಗಳು ಹಾಗೂ ತಿಕೋಟಾದಲ್ಲಿ ಇರುವಂಥ ಅವರ ಆಪ್ತ ಸಹಾಯಕ ಸಾಲಿಮಠ ಅವರು ಸಹಿತ ಎಷ್ಟು ಎಂ ಬಿ ಪಾಟೀಲರ ಬಗ್ಗೆ ಸಮೀಪ ಕರ್ಕೊಂಡೋಗಿ ಮಾತಾಡಿಸ್ತಾರ, ಸಂಪರ್ಕದ ಸೇವೆ ಕಲ್ಪಿಸಿಕೊಡ್ತಾರ. ಅವರಿಗೆ ಎಲ್ಲಾರ್ದು ಒಳ್ಳೇದಾದ್ರ ಗೌಡ್ರು ಭಾಳ ಖುಷಿ ರೀ. ಎಲ್ಲರೂ ಒಳ್ಳೇದಾಗಬೇಕು, ಎಲ್ಲರದು ಒಳ್ಳೇದಾಗ್ಬೇಕಂತೇಳಿ ಬಯಸುವುದೇ ಇದೊಂದು ಎಂ ಬಿ ಪಾಟೀಲರ ಗುಣ ಅಲ್ರಿ. ಉತ್ತರ karnataka ದ ಜನತೆ ಏನು ವಿಚಾರ ಮಾಡಾಕತ್ತೀರಿ? ಇವತ್ತು ಈ ವಿಡಿಯೋ ನೋಡಬೇಕು, ಮನಿ ಮನಿ ಮುಟ್ಟಿಸ್ಬೇಕು. ಇಂಥ ಮನೆತನ ಒಂದೈತಿ, karnataka ರಾಜ್ಯದ ಗದಿಗೆ ಹಿಡಿಯುವಂಥ ದಾಪುಗಾಲು ಹಾಕಾಕತ್ತಾರ, ಅವರಿಗೆ ನಾವು ಬೆಂಬಲಾಗಿ ನಿಂದಿರ್ಬೇಕಲ್ರಿ. ಎ ಐ ಸಿ ಸಿ ಆದೇಶ ಮಾಡೈತಿ, karnataka ರಾಜ್ಯದ ಎಷ್ಟೋ ಶಾಸಕರು ಅವ್ರಿಗೆ ಅಭಿನಂದನೆ ಸಲ್ಸಾಕತ್ತಾರ. ನೀವು ಸಲ್ಸ್ಬೇಕಿರಲ್ಲ, ಲೈಕ್ ಮತ್ತು ಶೇರ್ ಮಾಡ್ಬೇಕಿರಲ್ಲ. ಅದಕ್ಕೆ ಬಸವಣ್ಣ ಒಂದು ವಚನ ಹೇಳ್ತಾನ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣವುಳ್ಳಡೆ, ಕೂಡಿ ಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ಎಂ ಬಿ ಪಾಟೀಲರ ವರ್ಣನೆ ಎಷ್ಟು ಮಾಡಿದ್ರೆ ಕಡಿಮೆ ಐತಿ. ತನು ನಿರ್ಮಾಣ ಮನ ಸಂಸಾರ ಮಾತು ಬ್ರಹ್ಮ ನೀತಿ ಅಧಮ, ಅದೇ ಥರ ಅರಿವು ಘಾತಕನ ಕೈಯ ಕತ್ತಿಯಂತೆ, ಇದು ನಿಹಿತವಲ್ಲ ಅರ್ಕೇಶ್ವರ ಲಿಂಗನ ಒನಿರುವುದಕ್ಕೆ. ಸತ್ಯ ಶುದ್ಧ ಕಾಯಕ ಮಾಡಿ ತಂದು ವಂಚನೆ ಇಲ್ಲದೆ ಪ್ರಪಂಚ ಒಳಿದು ನಿಚ್ಚ ಜಂಗಮಕ್ಕೆ ದಾಸೋಹದ ಮಾಡುವ ಸದ್ಭಕ್ತನ ಹೃದಯದೊಳಗೆ ಅಚ್ಚೊತ್ತೆ ದಂತಿಪ್ಪ ಕಾಮಧೂಮ. ಇಂಥ ಒಂದು ಅನೇಕ ಬಸವಣ್ಣನವರ ವಚನ ಸಾಹಿತ್ಯದೊಂದಿಗೆ ಇವತ್ತು ಈ ವಿಡಿಯೋಗಳನ್ನ ಹೇಳಾಕತ್ತೇನೆ. ದಯಮಾಡಿ ಎಲ್ಲರೂ ಈ ವಿಡಿಯೋವನ್ನು ಕೂಲಂಕುಷವಾಗಿ ನೋಡ್ರಿ, ಕುತೂಹಲಭರಿತವಾಗಿ ನೋಡ್ರಿ, ಯುವಕರ ಮೊದಲು ನೋಡ್ರಿ. ಬಸವಣ್ಣನ ವಚನ ಯುವಕರ ಮೊದಲು ತಲೆಯಾಗ ಹಾಕೋಬೇಕ್ರಿ. ಮತಾಂಧತೆ ತಲೆಯಾಗ ಭಾಳ ಬಿಸಿ ಬಿಸಿ ಬಿತ್ತಾಕತ್ತಾರ, ಎತ್ತ ಎತ್ತ ಸಾಕಾಕತ್ತಾರ ಹುಡುಗರು, ಏನೇನೋ ಜಯಕಾರ ಹಾಕೊಳಕತ್ತಾವ, ಏನೇನೋ ಮಾಡಿ ಮತ್ತೆಲ್ಲ ಇನ್ನು ಮತ್ತೆ ಬೇರೆ ಹಾದಿ ಹಿಡಿಯಾಕತ್ತಾರ. ಅದನ್ನ ಬಸವಣ್ಣನವರ ದೊಡ್ಡ ಛತ್ರಿ ನೆರಳನ್ಯಾಗ ದೊಡ್ಡ ಆಲದ ಮರದ ಕೆಳದಾಗ ಆ ಹುಡುಗರ್ನ ಇವತ್ತು ತಂದ ಒಳ್ಳೆಯ ಸುಂದರ ನಾಡ ಕಟ್ಟೋನಲ್ರಿ karnataka. ಹಂಗಾದ್ರೆ karnataka ಸುಂದರ ನಾಡ ಕಟ್ಟುವಲ್ಲಿ ಎಂ ಬಿ ಪಾಟೀಲ್ ಪರಿಶ್ರಮ ಪಡುತ್ತಿರುವುದು ನಿಜಕ್ಕೂ ಒಂದು ಶ್ಲಾಘನೀಯ. ಈ ನಂಬರ್ ಒನ್ ಚಾನಲ್ ಭಾಳ ತುಂಬ ಖುಷಿಯಿಂದ ಹೆಮ್ಮೆಯಿಂದ ಎಂ ಬಿ ಪಾಟೀಲರ ಬಗ್ಗೆ ವಿವರವಾದ ವರದಿ ಹೇಳಿದ್ದೀನಿ. ಹೆಂಗೆ ಅನಿಸೈತಿ? ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಕೆಲವು ಆಯ್ದ ವಿಡಿಯೋಗಳನ್ನ ಹಾಕಾಕತ್ತಾನೆ, ಫೋಟೋಗಳನ್ನ ಹಾಕಾಕತ್ತಾನೆ ನೋಡ್ರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ನಮಸ್ಕಾರ.
ನಾವು ಬಿಜಾಪುರ ಗೌಡ್ರು ಬಹಳ ಸ್ವಾಭಿಮಾನದವ್ರು. ನಾವು ಹೊಲ ಹೋಗ್ಲಿ ಮನಿ ಹೋಗ್ಲಿ, ಹೊಲ ಹೋಗ್ಲಿ ಮನಿ ಹೋಗ್ಲಿ, ಯಾರು ನಮ್ ತಲೆ ಮಾತ್ರ ಯಾವತ್ತೂ ತಲೆ ತಗ್ಗಿಸೋರಲ್ಲ ನಾವು.
ಬಂಗಾರಕ್ಕಿಂತ ಹೆಚ್ಚು ನೋಡ, ಮನಸ್ಸ ಬಾಳ ಸ್ವಚ್ಛ ನೋಡ, ಹಿಡಿದ ಕೆಲಸ ಗಚ್ಚಿ ನೋಡ, ಯಾರಿವರ ಮುತ್ತಿನಂತ ನಮ್ಮ ಎಂ ಬಿ ಪಾಟೀಲರ. ಮನಸ್ಸು ಬಾಳ ಸಂಪ ನೋಡ, ಧ್ವನಿ ಬಾಳ ಇಂಪ ನೋಡ, ಬಡವರ ಮ್ಯಾಗ ಅನುಕಂಪ ಬಾಳಿವರ, ಮುತ್ತಿನಂತ ನಮ್ಮ ಎಂ ಬಿ ಪಾಟೀಲರ. ಬೆಲ್ಲದಂತ ಬಾಯಾಗ ಅಲ್ಲದ ಮಾತ ಇಲ್ಲ, ಕಲ್ಲ ಮನಸ ಕರಗತೈತಿ ಮಾತ ಕೇಳಿ. ನಗು ಮುಖ ಯಾವತ್ತ ಶಿಸ್ತಿಗೆ ಕಿಮ್ಮತ್ತ, ಎಂ ಬಿ ಪಾಟೀಲರು ತೊಳೆದ ಮುತ್ತ. ಅಧಿಕಾರ ಐತಂತ ಅಹಮಣ್ಣು ಮಾತ ಇಲ್ಲ, ತುಂಬಿದ ಕೊಡ ಎಂದು ತುಳುಕೋದಿಲ್ಲ. ಬಬಲೇಶ್ವರ ಕ್ಷೇತ್ರದ ಭಾಗ್ಯದ ಬೆಳಕಿವರ, Kannada ದ ಕಾಯಕ ಕಣ್ಮಣಿಯವರ, ಮುತ್ತಿನಂತ ನಮ್ಮ ಎಂ ಬಿ ಪಾಟೀಲರ. ಬಂಗಾರಕ್ಕಿಂತ ಹೆಚ್ಚು ನೋಡ, ಮನಸ್ಸು ಬಾಳ ಸ್ವಚ್ಛ ನೋಡ, ಹಿಡಿದ ಕೆಲಸ ಗಚ್ಚಿ ನೋಡ, ಯಾರಿವರ ಮುತ್ತಿನಂತ ಬಾಳ ಸಂಪ ನೋಡ, ಧ್ವನಿ ಬಾಳ ಇಂಪ ನೋಡ, ಬಡವರ ಮ್ಯಾಗ ಅನುಕಂಪ ಬಾಳಿವರ, ನಮ್ಮ ಎಂ ಬಿ ಪಾಟೀಲ ಸಾಹೇಬರ. ಯಾರೇನ ಅಂದ್ರು ಹೋತ, ಒಮ್ಮೆ ಕೊಟ್ರ ಮಾತ ಕೊಟ್ಟ ಮಾತ ಇಟ್ಟ ಗುರಿಗೆ ಏಕಲವ್ಯಾರ. ಬಡವರಂದ್ರ ಬಾಳ ಪ್ರೀತಿ, ನಾವ ನೋಡ ಅವರ ಆಸ್ತಿ, ಅನ್ಯಾಯ ಜೋಡಿ ಎಂದು ಇವರ ಕುಸ್ತಿ. ಮಾತ ಬಿಚ್ಚಿ ಹೇಳಂಗಿಲ್ಲ, ಗೊತ್ತಿದ್ದ ಮಾತ ಎಲ್ಲ ಸತ್ತಡೆ ಕೊನೆಗೆ ಗೆಲ್ಲಬೇಕಲ್ಲ. ಒಳ್ಳೆ ಕೆಲಸ ಮಾಡವ್ರಿಗೆ ಕಾಡೋ ಮಂದಿ ಬಾಳಿದ್ದರ ದೇವರ ಮ್ಯಾಗೊಬ್ಬ ಇರ್ತಾನಲ್ಲ, ಸರಿಯಾಗಿ ಜಜ್ಮೆಂಟ್ ಕೊಡ್ತಾನಲ್ಲ. ಬಂಗಾರಕ್ಕಿಂತ ಹೆಚ್ಚು ನೋಡ, ಮನಸ್ಸು ಬಾಳ ಸ್ವಚ್ಛ ನೋಡ, ಹಿಡಿದ ಕೆಲಸ ಗಚ್ಚಿ ನೋಡ, ಯಾರಿವರ ಮುತ್ತಿನಂತ ನಮ್ಮ ಎಂ ಬಿ ಪಾಟೀಲರ, ಬಬಲೇಶ್ವರ ಕ್ಷೇತ್ರದ ಬೆಳಕಿವರ.
ಸ ನಿ ಸ ಸರಿ ಗರಿ ಸ ಗ ನಿ ದ ನಿ ದ ನಿ ಸ ನಿ ದ ಪ.
ಬಿಜಾಪುರ ನೋಡಾರಿ ಬರಗಾಲ ತವರೂರ, ಯಾವಾಗ ತೆರಿತೈತಿ ಇದ್ರ ಹನಿಬಾರ. ಪಂಚನದಿ ಹರಿದಾರು ನೀರಿನ ಪಂಚಾಯ್ತಿ, ತಪ್ಪಲ್ದ ಗೆಳವ್ರ್ಯಾರು ದೇವ್ರೇ ಗತಿ. ಬಿಜಾಪುರ ಬರಗಾಲ ಭವನೆಯ ಕಳಿಯಾಗ ಭಗೀರಥನಾಗಿ ಬಂದಂತ ವ್ಯಕ್ತಿ. ಬರಗಾಲ ಭೂತ ಬಿಡಿಸಿ ಇಡೀ ಜಿಲ್ಲೆಗೆ ನೀರ ಹರಿಸಿ ಮಡ್ಡಿ ಹೋದ ಬಂಗಾರ ಕಡ್ಡಿ ಮಾಡಕ ನಿಂತಾರ ಬಿಜಾಪುರ ಜಿಲ್ಲೆಯ ಭಗೀರಥರ. ಬಂಗಾರಕ್ಕಿಂತ ಹೆಚ್ಚು ನೋಡ, ಮನಸ್ಸ ಬಾಳ ಸ್ವಚ್ಛ ನೋಡ, ಹಿಡಿದ ಕೆಲಸ ಗಚ್ಚಿ ನೋಡ, ಯಾರಿವರ ಮುತ್ತಿನಂತ ನಮ್ಮ ಎಂ ಬಿ ಪಾಟೀಲರ. ಮನಸ್ಸ ಬಾಳ ಸಂಪ ನೋಡ, ಧ್ವನಿ ಬಾಳ ಇಂಪ ನೋಡ, ಬಡವರ ಮ್ಯಾಗ ಅನುಕಂಪ ಇವರ, ಮುತ್ತಿನಂತ ನಮ್ಮ ಎಂ ಬಿ ಪಾಟೀಲರ. ಭೂಮಿಯೇನ ಮಾಡುವುದ ನೀರ ಇರ್ಲಿಕ್ಕಂದಾರ, ನೀರ ಇದ್ರ ಹೌದಲ್ಲೇನ ಮುಂದಿನ ದಗದ. ಮೊದಲ ಮಳೆಗಾಲ ಟಕೈತಿ, ರೈತಾಗ ಬಿಕ್ಕಟ್ಟೈತಿ, ಬಾವಿ ಕೆರೆ ನೀರಿಲ್ದ ಬಿರುಕು ಬಿಟ್ಟೈತಿ. ಇಂಥದ್ರಾಗ ಕೆರೆಗೆ ನೀರ ತುಂಬು ಯೋಜನೆ ಹೂಡಿ ನೀರ ಬಿಟ್ಟಾರ ಕೆರೆಗೆ ಅವಸರ ಮಾಡಿ. ಕೆರೆಯಾಣ ನೀರ ಕುಡ್ದ ಪಶು ಪಕ್ಷಿ ಹಾಡತಾವ, ಎಂ ಬಿ ಪಾಟೀಲರಿಗೆ ಋಣ ಸಲ್ಲಿಸ್ಯಾವ. ಮನುಷ್ಯರಾಗಿ ನಾವು ಹಿಡಿಬೇಕ್ರಿ ಅರುವ. ಬಂಗಾರಕ್ಕಿಂತ ಹೆಚ್ಚು ನೋಡ, ಮನಸ್ಸು ಬಾಳ ಸ್ವಚ್ಛ ನೋಡ, ಹಿಡಿದ ಕೆಲಸ ಗಚ್ಚಿ ನೋಡ, ಯಾರಿವರ ಮುತ್ತಿನಂತ ನಮ್ಮ ಎಂ ಬಿ ಪಾಟೀಲರ, ಕಾಯಕ ಕಣ್ಮಣಿ ನೋಡ ಇವರ.